Guys ನೋಡಿ, ಒಂಬತ್ತುವರೆ ಆಯಿತು, ಇನ್ನೂ ಇವಳು ಎದ್ದಿಲ್ಲ. ನಾನು ಟೈಮ್ ತೋರಿಸಿದ್ದಲ್ಲ ಅವಳ ಮೊಬೈಲಲ್ಲಿ. ಸೊ ಇನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾಳೆ ನೋಡಿ. ನಮ್ಮ ಕಿಟಕಿಯಲ್ಲಿ ಫುಲ್ ಹೌಸ್ ಫುಲ್ ಆಗಿದೆ ನೋಡಿ. ಅಲ್ಲಿ ಎಲ್ಲ ಬಟ್ಟೆ ಒಣಗಾಕಿದ್ದೇನೆ. ಅದು ಸ್ವಲ್ಪ ಡ್ರೈ ಇದೆ ಅಷ್ಟೇ. ಈ ಫ್ಯಾನಿದು ಗಾಳಿಗೆ ನೈಟ್ ಒಣಗುತ್ತದಲ್ಲ, ಹಾಗಾಗಿ ಎಲ್ಲ ಹಾಕಿಟ್ಟಿದ್ದೇನೆ. ಹಾಗಾಗಿ ಕತ್ಲಿ ಕತ್ಲಿದೆ ರೂಮು, don't mind. ಎದ್ದೇಳ ಎದ್ದೇಳು ಗುಂಡು, ಇಷ್ಟೊತ್ತು ಮಲಗಿದ್ರೆ ಹೋದ ಮನೆಯಲ್ಲಿ ಬಿಡ್ತಾರ ನಿನ್ನನ್ನು? ಎದ್ದೇಳು ಎದ್ದೇಳು. ನೋಡಿ ಗಾಯ್ಸ್, ಒಂಬತ್ತುವರೆ ತನಕ ಮಲಗುದು. ಇವತ್ತು ಒಂಬತ್ತುವರೆ, ಮೊನ್ನೆ ಟೂ ಡೇಸ್ ಬಿಫೋರು ಹನ್ನೊಂದು ಗಂಟೆ ಆಗಿತ್ತು ಗೈಸ್. ನೋಡಿ ಗೊಂಬೆನೆಲ್ಲ ಮಾಡಿ ಮಾಡಿಟ್ಟದ್ದು ನೋಡಿ ಗೈಸ್, ಅದು ನಕ್ಕಿ ಆಗಿದೆ ಗೊಂಬೆ. ನೋಡಿ ಎಲ್ಲ ಬಟ್ಟೆ ಹಾಕಿದ್ದೇನೆ ಕಿಟಕಿಯಲ್ಲಿ, ಅಲ್ಲಿ ಚೇರೆಲ್ಲ ಹಾಕಿದ್ದೀನಿ. ಮಳೆಗಾಲ ಅಂದರೆ ಹೀಗೆಲ್ಲ. ಅದೇ ಇವಾಗ ತೆಗಿತೇನೆ ನಾನು, ನಂಗೆ ಆ ಥರ ಇದ್ದರೆ ನೋಡಲಿಕ್ಕೆ ಒಂಥರ ಆಗುತ್ತೆ. ಸೊ ಇವಾಗ ರಿಮೂವ್ ಮಾಡಬೇಕು. ಆ್ಯಂಡ್ ಚಾರ್ಜ್ ಇಟ್ಟಿದ್ದೆ ಗೈಸ್, ಅಲ್ಲಿಂದಲೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಹೇಳಿ ಮಾಡಿದ್ದೇನೆ. ನೋಡುವ, ಎದ್ದೇಳಮ್ಮ. Hello, good morning, welcome back to my channel. ಇವತ್ತು ಸ್ಯಾಟರ್ಡೆ, ಮೂರನೇ ತಾರೀಕು ಅನಿಸುತ್ತೆ, don't know. ಯಾ, ಮೂರನೇ ತಾರೀಕು. ಟೈಮ್ ಒಂಬತ್ತುವರೆ ಆಗಿದೆ ಗೈಸ್. ನಾನು ತೋರಿಸಿದೆಲ್ಲ ಆಲ್ರೆಡಿ. ನೋಡಿ, ಇನ್ನು ಮಲ್ಕೊಂಡಿದ್ದಾಳೆ, ಎದ್ದಿಲ್ಲ. ನಮ್ಮ ಎಂಥ ಗುಂಡು ಅವ್ರು ಇನ್ನೂ ಎದ್ದಿಲ್ಲ ಗೈಸ್. ನಂದು ಎದ್ದು ಮುಖೆಲ್ಲ ತೊಳೆದಾಯಿತು, ಬಿಸಿನೀರು ಕುಡ್ದೆ ಒಂದು ಗ್ಲಾಸ್. ಸೊ ಬೆಳಿಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ ಗೈಸ್. ವ್ಲಾಗ್ ಸ್ಟಾರ್ಟ್ ಮಾಡು ಎಂಥ ಕಂಟೆಂಟ್ ಇಲ್ಲ, ಬಟ್ ಸ್ಟಿಲ್ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಹೇಳಿ ಮಾಡಿದ್ದೇನೆ. ಸೊ ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೇನೆ. Okay, keep watching. ಬೆಳಿಗ್ಗೆ ಬೆಳಿಗ್ಗೆನೆ ನಿದ್ದೆ ಎರಡು ಬೆಕ್ಕಿಗೂ. Good morning, morning morning. ಈ ಕಲಿ ಕಲಿ. ಅಜ್ಜಿ ಜೊತೆ ಟ್ಯಾಂಗಲ್ ಎಲ್ಲ ರಿಮೂವ್ ಮಾಡಿಸ್ಕೊಂಡೆ. ಆ್ಯಂಡ್ ಈ ಮಂಗಳಸೂತ್ರ ನಾನು ಮನೇಲಿ ವೇರ್ ಮಾಡಲಿಕ್ಕೆ ಅಂತ ತೊಗೊಳೋದು ಗೈಸ್. ಚೆನ್ನಾಗಿದೆಯಾ? ಫುಲ್ ಇಲ್ಲಿ ಬ್ಲ್ಯಾಕ್ ಬೀಡ್ಸ್ ಇದೆ ಆ್ಯಂಡ್ ಈ ಕಡೆ ಈ ಕಡೆ ಗೋಲ್ಡು ಗುಂಡು ಟೈಪ್ ಇದೆ, ಮಿಡ್ಲಲ್ಲಿ ಹವಳ ಇದೆ. ಸೊ ಹೇಗಿದೆ? ಮನೇಲಿ ವೇರ್ ಮಾಡಲಿಕ್ಕಾಗುತ್ತಲ್ಲ, ಹಾಗಾಗಿ ತರಿಸ್ಕೊಂಡಿದ್ದೆ. ಇದು ನೋಡಿ, ಇದು ನೋಡಿ. Good morning. ಗುಂಡು ಇನ್ನೂ ಎದ್ದಿಲ್ಲ ಗೈಸ್, ಗುಂಡು ಇನ್ನೂ ಎದ್ದಿಲ್ಲ. <laughs> ತಜ್ಪಯನ್ ಗುಂಡು ಇನ್ನೂ ಎದ್ದಿಲ್ಲ.
Good ಮಾರ್ನಿಂಗ್.
ಪೋಯಿನಲ್ಲಿ ನೀರು ಬರ್ತಾನ ನೀರು ಗೊತ್ತು.
ಶೂಟ ಇದು ತುಂಬ ಜೋರು ನೋಡಿ, ನಿಲ್ಲುವುದಿಲ್ಲ, ನಿತ್ತಲ್ಲಿ ನಿಲ್ಲುವುದಿಲ್ಲ. ಅದು ವೈಟ್ ಇದಾದರೆ ನಿಲ್ತದೆ. ಇಲ್ಲಿ ಇಲ್ಲಿ good morning madam, good morning, good morning, morning morning. ಅಬ್ಬಬ್ಬಬ್ಬ, ಉರ್ತಾರ. Good morning. ಆಯಿತು ಮಾರೈತಿ, ಹೋಗು. ಹತ್ತುವರೆ ಕಳೀತು, ಹತ್ರ ಹತ್ರ ಹನ್ನೊಂದು ಗಂಟೆನ ಆಗ್ತಾ ಬಂತು. ಹಾಂ, ಹತ್ತು ಇಪ್ಪತ್ನಾಲ್ಕು ಆಯಿತು ಎಷ್ಟು ನೋಡಿ. ಇವಾಗ ಎದ್ದು ಹೋಗ್ತಿದ್ದಾಳೆ ಮಹಾರಾಣಿ ಅವರು. ನಾಚಿಕೆ ಮಾನ ಮರ್ಯಾದೆ ಅಂತಿಲ್ಲ. ಆಮೇಲೆ ಬಾ. ಓಕೆ, ನಾನು ಬ್ಲ್ಯಾಕ್ ಟೀ ಕುಡಿತಿದ್ದೀನಿ ಗಾಯ್ಸ್. ಗೈಸ್, ಇವಾಗ ಒಂದು ಪಾರ್ಸೆಲ್ ಬಂತು ನನಗೆ. ವೇಟ್, ನಾನು ಅದು ಅನ್ಬಾಕ್ಸ್ ಮಾಡಿ ಆಯಿತು. ಜಸ್ಟ್ ಅನ್ಬಾಕ್ಸ್ ಮಾಡಿ ರೂಮಿಗೆ ತಂದೆ ಅಷ್ಟೇ. ಆ್ಯಂಡ್ ತೋರಿಸ್ತಾನೆ. See, speaker guys, Bluetooth speaker. ನನಗೆ ಈವ್ನಿಂಗ್ ಟೈಮು ಏನು Zumba ಪ್ರಾಕ್ಟೀಸ್ ಮಾಡಬೇಕಾದ್ರೆ ಬೇಕಾಗುತ್ತೆ, ಆ್ಯಂಡ್ ಬೋರ್ ಆದಾಗೆಲ್ಲ ಬೇಕಾಗುತ್ತಲ್ಲ. ಸೊ ಹಾಗೆ ಇದು ಒಂದ್ಸರಿ ಕ್ಯಾನ್ಸಲ್ ಆಗಿತ್ತು. ಸೊ ಇವತ್ತು ಬಂದಿದೆ. ಸಿ, ಚೆನ್ನಾಗಿದೆ. ಇವಾಗ ಚಾರ್ಜ್ ಇಡಬೇಕು. ರೆಡ್ ಕಲರಲ್ಲಿ ಬಂದಿದೆ, ಬಟ್ ನಾನು ಬ್ಲ್ಯಾಕ್ ಕಲರ್ ಆರ್ಡ್ರ್ ಮಾಡಿದ್ದೆ. ಸೊ ಯಾ, ಜಸ್ಟ್ ಇವಾಗಷ್ಟೇ ಓಪನ್ ಮಾಡಿ ರೂಮಿಗೆ ತಂದೆ. ಬ್ಲೂಟೂತ್ ಕನೆಕ್ಟ್ ಮಾಡಿದೆ, ಬಟ್ ನಾನು ಇದರಲ್ಲೇ ಶೂಟ್ ಮಾಡ್ತೇನಲ್ಲ, ಹಾಗಾಗಿ ಪ್ಲೇ ಆಗ್ತಾಯಿಲ್ಲ ಈಗ. ಮತ್ತು ಗುಂಡು ಬಂದಾಗ ಅವಳ ಮೊಬೈಲಲ್ಲಿ ತೋರಿಸ್ತೀನಿ ಗೈಸ್. ಅದರದ್ದೊಂದು ಕೇಬಲ್ ಕೊಟ್ಟಿದ್ದಾರೆ ಅಷ್ಟೇ ನೋಡಿ. ಚಾರ್ಜ್ಗೆ ಇಡ್ತೇನೆ ನಾನೀಗ. ಗೈಸ್, ಗುಂಡು ಬಂದಳು. ಇವಾಗ ನಾನು ಕೇಳಿಸ್ತೇನೆ ಎಷ್ಟು ಜೋರು ಸೌಂಡ್ ಇದೆ ಅಂತದು. <laughs> ನಾನು ವೀಡಿಯೋ ಮಾಡೋದು ನೋಡಿ ರಪ್ಪ ರಪ್ಪ ಬಿದ್ಕೊಂಡಿದ್ಲು ಸೋ ಇದರ ಮೇಲೆ, ಮಂಚದ ಮೇಲೆ ರಪ್ಪ ರಪ್ಪ ಇದ್ಲು ಗೈಸ್. ಟೂ ಓ ಕ್ಲಾಕ್ ಆಯ್ತು, ಇನ್ನೂ ಊಟ ಆಗಿಲ್ಲ, ಅವಳದು ಆಗಿಲ್ಲ, ನಂದು ಆಗಿಲ್ಲ. ನಾನು ಸ್ವಲ್ಪ ಎಡಿಟಿಂಗ್ ಇತ್ತು ಗೈಸ್, ಸಾಂಗ್ಸ್ ಸ್ವಲ್ಪ ಎಡಿಟ್ ಮಾಡ್ತಾಯಿದ್ದೆ. ಇನ್ನೊಂದು ವಿಷಯ ಇದೆ ಹೇಳಲಿಕ್ಕಿದೆ, ಬಟ್ ಇವಾಗ ಹೇಳಲ್ಲ ನಾನು. <laughs> ಅದನ್ನ I think ಒಂದು ಟೆನ್ ಟು ಟ್ವೆಂಟಿ ಡೇಸ್ ಆದ ನಂತರ ರಿವೀಲ್ ಮಾಡ್ತೇನೆ ಏನು ಅಂತ ಹೇಳಿ. ಸೊ ಅದಕ್ಕೆ ಎಲ್ಲ ಎಡಿಟ್ ಎಲ್ಲ ಮಾಡ್ತಾಯಿದ್ದೆ ನಾನು. ಆ್ಯಂಡ್ ಆಗ ಬ್ಲೂಟೂತ್ ತೊಗೊಂಡು ಬಂದೆಲ್ಲ, ಅದೆಷ್ಟು ಜೋರು ಸೌಂಡ್ ಕೇಳಿಸ್ತದೆ ಅಂತ ನಾನು ಕೇಳಿಸ್ತೇನೆ ನಿಮಗೆ. ಸಾಂಗ್ ಹಾಕ್ಲಿಕ್ಕೆ ಹೋಗಲ್ಲ, because copyright issue ಬರುತ್ತೆ. ಒಂದು ಜಸ್ಟ್ ಒಂದು ಚಿಕ್ಕದಾಗಿ ಸಾಂಗ್ ಹಾಕಿ ಕೇಳಿಸ್ತೇನೆ ಎಷ್ಟು ಜೋರು ಕ್ವಾಲಿಟಿ ಹೇಗಿದೆ ಅಂತೇಳಿ. ವೇಟ್, ಓಕೆ. ಇದು ಇವಳಿಗೆ ಒಂದು ಬ್ಲೂಟೂತ್ ಕನೆಕ್ಟ್ ಮಾಡಲಿಕ್ಕೆ ಬರೋದಿಲ್ಲ ಗೈಸ್, ನೋಡಿ ಮಾಡೋದು ನೋಡಿ. ಇದು ಅವಳಪ್ಪನ ಪ್ಯಾಂಟ್ ಹಾಕೊಂಡು ಬಂದಿದ್ದಾಳೆ.
ನೋಡಿ, ನಾನು ಚಾರ್ಜ್ ಇಡ್ತಾನೆ ವಿಡಿಯೋ ಎಡಿಟ್ ಮಾಡಿದ್ದು ಗೈಸ್. ನೀವೆಲ್ಲ ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಸೌಂಡ್ ಅಷ್ಟೇನಾ? ನೋಡಿ ಗೈಸ್, ಇಷ್ಟು ಸೌಂಡ್ ಇದೆ. ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಮೇಲೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಇಷ್ಟು ಸೌಂಡ್ ಇದೆ ಗೈಸ್.
ನೀವು ಹೋಗಿ ಆ ಕಡೆ, ಒಂದು ಸಾಂಗ್ ಇಡ್ತೇನೆ ನಾನೀಗ.
ಆ್ಯಂಡ್ ಇನ್ನು ಊಟ ಮಾಡಬೇಕು ಗೈಸ್. ಊಟ ಮಾಡಿ ಆದ ನಂತರ ಇವತ್ತು ಸಂಜೆ ಆದರೆ ಆದರೆ ಇದು ಬಂದಿದೆ ಅಲ್ಲ ಸ್ಪೀಕರ್, Zumba ಪ್ರಾಕ್ಟೀಸ್ ಮಾಡಬೇಕು ಗೈಸ್. ವೆಯ್ಟ್ ಲಾಸ್ ಆಗಲಿಕ್ಕೆ ಒಳ್ಳೇದಲ್ವಾ, ಎನರ್ಜಿ ಇರುತ್ತೆ ಹಾಡು ಹಾಕ್ಕೊಂಡು ಮಾಡಿದ್ರೆ. ಸೊ ಆಮೇಲೆ ಏನಾದರೂ ಇದ್ದರೆ ಶೂಟ್ ಮಾಡ್ತೇನೆ ಗೈಸ್. ಓಕೆ, ಇನ್ನು ಊಟ ಮಾಡೋದು. Okay, bye. Hello guys, good evening. So time ಇವಾಗ ಕರೆಕ್ಟಾಗಿ ಏಳು ಗಂಟೆ ಆಗಿದೆ. ಇಷ್ಟೊಂದು ಬೇವರು. ಬೆಳಿಗ್ಗೆ ಹೇಳಿದೆಲ್ಲ Zumba ಪ್ರಾಕ್ಟೀಸ್ ಮಾಡಬೇಕು ಅಂತ, ಅದು Zumba ಹೋಗಿ ಡಬ್ಬ ಮುಚ್ಚಿ ಡ್ಯಾನ್ಸ್ ಆಯಿತು ಗೈಸ್. ಅವಳದು ನೋಡಿ ಫುಲ್ ಬೆವರು ಒದ್ದೆ ಆಗಿದೆ ಅಲ್ಲಿ ಅವಳು ಕೂಡ. ಸೊ ಒಂದು ಈವ್ನಿಂಗ್ ಯಾವತ್ತು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅವರು ಟೆನ್ ಟ್ವೆಂಟಿ ಮಿನಿಟ್ಸ್ ಮಾಡಿದ್ರೆ ಸ್ವಲ್ಪ ಬೆಟರ್ ಆಗ್ಬೋದು, ಬಾಡಿ ಸ್ವಲ್ಪ ಫಿಟ್ಟಾಗಿ ಇಟ್ಕೋಬೋದು ಅಂತೇಳಿ Zumba ಪ್ರಾಕ್ಟೀಸ್ ಮಾಡೋದು ಅಂದ್ಕೊಂಡಿದ್ದೆ. ಫಸ್ಟ್ ಡೇನೆ Zumba ಹೋಗಿದ್ದು ಏನೆಲ್ಲ ಆಯಿತು, ಡಬ್ಬ ಗುಚ್ಚಿ. ಸ್ಟಾರ್ಟಿಂಗ್ ಜುಂಬಾನೇ ಮಾಡ್ತಾ ಇದ್ವಾ ಕೆಲವೊಂದು ಸ್ಟೆಪ್ಸ್ ಎಲ್ಲ, ಬಟ್ ಅದು ಹೋಗಿ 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 ಎಲ್ಲ ಡಬ್ಬ ಮುಚ್ಚಿ ಸಾಂಗ್ ಹಾಕಿ ಸಾಂಗ್ ಹಾಕಿ ಡ್ಯಾನ್ಸ್ ಎಲ್ಲ ಆಯ್ತು. ಇಲ್ಲಿ ಸ್ಪೀಕರ್ ಇದೆ ಗೈಸ್. ಇವತ್ತು ಫಸ್ಟ್ ಡೇ ಅಲ್ಲ, ಹಾಗಾಗಿ ಭಾರಿ ಜೋಶಲ್ಲಿ ಮಾಡಿದ್ದು. ಸೊ ಯಾ, ಇವಾಗ ಸ್ನಾನ ಮಾಡಬೇಕು ಗೈಸ್. ನೋಡಿ, ಎಷ್ಟು ಬೆವರು ಹೋದರೆ ಸಾಕು ಡೈಲಿ. ನೋಡಿ, ನಮ್ಮ ಹುಡುಗಿ ಬಂದ್ಲು. ಹೇಗೆ ಅನ್ನಿಸ್ತು ನಿಂಗೆ Zumba? Zumba ಹೋಗಿ ಡಬ್ಬ ಮುಚ್ಚಾಯ್ತು.
ಕಪ್ಪ ಮುಚ್ಚಲ್ಲೆಲ್ಲ.
ಇವಳಿಗೆ ಒಂದೇ ದಿವಸ ಬರೋದು ಗೈಸ್, ಇನ್ನು ಬರೋದಿಲ್ಲ ನೋಡಿ ಬೇಕಿದ್ರೆ. ಅವಳು ಬೆವರೆಲ್ಲ ಒರೆಸ್ಕೊಂಡು ಬಂದಳು. ಇನ್ನು ಫ್ರೆಶ್ ಅಪ್ ಆಗೋದು ಗೈಸ್. ಇವತ್ತಿಷ್ಟೇ ಗೈಸ್. ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ, because ಇವತ್ತು ಅಷ್ಟೇನು ಇರಲಿಲ್ಲಲ್ಲ. ಸೊ ನಾಳೆ ಕಂಟಿನ್ಯೂ ಮಾಡ್ತೇನೆ. Okay, bye, good night, take care, sweet dreams and ನಾಳೆ ಸಿಗ್ತೇನೆ. Okay, bye. Hello guys, good morning, welcome back. ಇವತ್ತು ಸಂಡೇ, ನಾಲ್ಕನೇ ತಾರೀಕು. ಟೈಮ್ ಆಗಿದೆ ಎಂಟೂವರೆ ಗೈಸ್. ನಾನು ಬೆಳಗ್ಗೆದ್ದು ಸ್ನಾನ ಮಾಡಿ ಎಲ್ಲ ಆಯಿತು. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಇವತ್ತು ನಮ್ಮದು ದಕ್ಷಿಣ ಕನ್ನಡದಲ್ಲಿ ಆಟಿದ ಅಮಾವಾಸ್ಯೆ ಅಂತ ಹೇಳ್ತಾರೆ, ಕಹಿ ಕುಡಿಯುವುದು. ಸೊ ಅದಿವತ್ತು. ಬಟ್ ನಮಗೆ ಆಗಲ್ಲ, because ನಮ್ಮದು ಫ್ಯಾಮಿಲಿಯಲ್ಲಿ ಒಬ್ಬರು ಡೆತ್ ಆಗಿ ಸೂತಕ ಆಗಿದೆ ಗೈಸ್. ಹಾಗಾಗಿ ನಮಗೆ ಟೆಂಪಲ್ಗೂ ಹೋಗೋಕ್ಕಾಗಲ್ಲ, ಅದು ಕಹಿ ಮದ್ದು ಇದೆ ಅಲ್ಲ ಅದು ಕುಡಿಲಿಕ್ಕಾಗಲ್ಲ, ದಾನ ಅಂತ ಬಿಡ್ತಾರೆ ಅದು ಕೂಡ ಬಿಡಲಿಕ್ಕಾಗಲ್ಲ ನಮಗೆ. ಸೊ ಇವಾಗ ಸನ್ಸ್ಕ್ರೀನ್ ಹಚ್ಕೋತಾ ಇದ್ದೇನೆ.
ಪಿಂಪಲ್ ಮಾರ್ಕ್ಸ್ ತುಂಬ ಇದೆ ಗೈಸ್. ಸೊ ಇಲ್ಲದಿದ್ದರೆ ನಾನು ನಾನು ಅಮ್ಮನ ನಾನು ಕರ್ಕೊಂಡು ದಾನ ಬಿಡಲಿಕ್ಕೆ ಹೋಗ್ತೇನೆ ಅಂತ ಹೇಳಿದರು. ಅದೇ ಹೋಗೋಕ್ಕಾಗಲ್ಲಲ್ಲ, ನಮ್ಮ ಜೊತೆ ಗುಂಡುನು ಬರ್ತೇನೆ ಅಂತ ಹೇಳಿದರು. ದಾನ ಅಂದರೆ ಈ ಬಾಳೆ ಎಲೆ ಇರ್ತದಲ್ಲ ಗೈಸ್, ಬಾಳೆ ಎಲೆಯಲ್ಲಿ ಒಂದು ಮೂರು ನಾಲ್ಕು ಜೊತೆ ಹೂ ಇಟ್ಟು ಅದಕ್ಕೆ ದೀಪ ಹಚ್ಚಿ, ಅದ ನಂತರ ದಾನದ್ದು ಒಂದು ನಾಲ್ಕೈದು ಬಗೆದೊಂದು ಈ ದವಸ ಧಾನ್ಯ ಬರ್ತದೆ, ಅದನ್ನೆಲ್ಲ ಇಟ್ಟು ಈ ನೀರು ಹರಿತದಲ್ಲ ಅದರ ಮಿಡ್ಲಲ್ಲಿ ಕೂತು ನಾವು ನಮ್ಮ ತಲೆಗೆ ಈ ಥರ ಮೂರ್ನಾಲ್ಕು ಸುತ್ತನ್ನು ಸುತ್ತಿ ಅದನ್ನ ಹಿಂದೆ ಬಿಡ್ತಾರೆ, ನಮ್ಮ ಹಿಂದೆ ಬಿಡ್ತಾರೆ. ಅದು ನೀರಲ್ಲಿ ಹರಿದು ಹೋಗಬೇಕು, ನಾವು ಹಿಂದೆ ತಿರುಗಿ ನೋಡಲಿಕ್ಕಿಲ್ಲ. ಸೊ ಅದು ನನಗೆ ಅಮ್ಮನ ಕೈಯಲ್ಲಿ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು. ಬಟ್ ಅದೇ ಹೇಳಿದಲ್ಲ, ಅವ್ರದ್ದು ಡೆತ್ ಆಗಿದೆಲ್ಲ, ಅವರು ಡೆತ್ ಆಗಿ ಇನ್ನು ಬೊಜ್ಜಾಗೋ ತನಕ ನಮಗೆ ಟೆಂಪಲ್ ಹೋಗಲಿಕ್ಕಿಲ್ಲ, ಏನು ಸೆಲೆಬ್ರೇಟ್ ಮಾಡೋ ಹಾಗಿಲ್ಲ. ಸೊ ಇಲ್ದಿದ್ರೆ ಅದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನಿಮಗೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು ವೀಡಿಯೋದಲ್ಲೂ. ಬಟ್ it's okay. ಗುಂಡುನವ್ರು ಹೋದರು ಅನಿಸುತ್ತೆ, ನಾನು ಹೇಳಿದೆ ಅವ್ರ ಜೊತೆ ವ್ಲಾಗ್ ಮಾಡು, ಒಂದು ವೀಡಿಯೋ ಮಾಡು, ನಾನು ತೋರಿಸ್ತೇನೆ ಅಂತ. ಬಟ್ ಮೊನ್ನೆದು lip balm guys, lip lip ಗ್ಲಾಸಾ lip balm, sorry magic lip oil. Wait, ಒಬ್ಬರಿಗೆ ಒಂದೊಂದು ಕಲರ್ ಬರುತ್ತೆ ಇದು. ನಾನು ಜಾಸ್ತಿ ಹಚ್ಚಲಿಲ್ಲ, ಲೈಟಾಗಿ ಹಚ್ಚಿದೆ, ಕಲರ್ ಬಂತು ಸ್ವಲ್ಪ. ಯಾವುದೊಂದು. ಆಮೇಲೆ ಇನ್ನೊಂದು ಟೆಂಪಲ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಒಂದು ಸೌತಡ್ಕ ಆರ್ ಕಾರಿಂಜ ಟೆಂಪಲ್ ಹೋಗಬೇಕು ಅಂತ ನಾನು ಮತ್ತೆ ಕೊಂಡು, ಅದೂ ಆಗ್ತಾಯಿಲ್ಲ. ಇನ್ನು ನೋಡಬೇಕು. ಇನ್ನು ಬರುವ ನಾಗಪಂಚಮಿಗೆ ಕೂಡ ನಮಗೆ ಹೋಗೋಕ್ಕಾಗಲ್ಲ, ನಾಗರ ಪಂಚಮಿ ದಿವಸನೂ, because ಅವ್ರದ್ದು ಅದೇ ಬೊಜ್ಜ ಹಾಕಬೇಕು ಅಂತ ಹೇಳಿದೆಲ್ಲ, ಅದು ಆಗೋದು ಡೌಟ್ ಅವತ್ತು ಕೂಡ. I think ಇನ್ನು ಹೋಗ್ಲಿಕ್ಕಾಗೋದು ಒಂದು ವರಮಹಾಲಕ್ಷ್ಮಿ ಆರ್ ಶ್ರೀಕೃಷ್ಣ ಜನ್ಮಾಷ್ಟಮಿಗೆಲ್ಲ ಹೋಗ್ಬೋದು ಅನ್ಕೋತೇನೆ. ನೋಡುವ ಏನೆಲ್ಲ ಆಗುತ್ತೆ ಅಂತ. ಇವಾಗ ಅದೇ ಕಷಾಯ ಕುಡಿಬೇಕು ಅಂತ ಆಸೆ ಇತ್ತು ಗೈಸ್, ದಾನ ಬಿಡಬೇಕು ಅಂತ, ಬಟ್ ಆಗ್ತಾ ಇಲ್ಲ. ಕಷಾಯ ಕುಡಿಬಾರ್ದಂತೆ ಸುತ್ತಕ್ಕಿಟ್ಕೊಂಡು, because ಅದಷ್ಟು ಸತ್ಯದ್ದು ಮರ ಅಲ್ವಾ, ಗಿಡ ಅಲ್ವಾ, ಹಾಗಾಗಿ ಅದು ವರ್ಷದಲ್ಲಿ ಒಂದೇ ಸರಿ ಕುಡಿಯೋದು ಗೈಸ್. ಅದನ್ನ ಸೂರ್ಯ ಹುಡ್ತಾನಲ್ವ, ಅದಕ್ಕಿಂತ ಮುಂಚೆನೇ ಹೋಗಿ ಕಲ್ಲಲ್ಲಿ ಕೆತ್ತಿ ತರಬೇಕು. ಒಂದ ಕಲ್ಲಲ್ಲಿ ಕೆತ್ತಿಲ್ಲ, ಬಾಯಲ್ಲಿ ಕಚ್ಚಿ ತರಬೇಕಂತೆ, ಕತ್ತಿಯಲ್ಲೆಲ್ಲ ಕೆತ್ತಕ್ಕೆ ಕೆತ್ತಲಿಕ್ಕೆ ಬಾರ್ದಂತೆ. ಸೊ ಅದನ್ನ ತಂದು ಜಜ್ಜಿ ಅದರ ಕಷಾಯ ಕುಡಿತಾರೆ. ಅದು ಕುಡಿದ್ರೆ ಈ ಒಂದು ವರ್ಷದ ರೋಗ ಏನಾದರೂ ಇದೆ ಅಲ್ವಾ, ಅದೆಲ್ಲ ಹೊರಟೋಗುತ್ತೆ ಅನ್ನೋ ನಂಬಿಕೆ ಏನು ನಮ್ಮ ಹಳೆಯ ಕಾಲದವ್ರದ್ದು. ಸೊ ಅದನ್ನು ನಂಗೆ ಕುಡಿಯೋದಿಷ್ಟ. ಒಂದು ಅರ್ಧ ಗ್ಲಾಸ್ ಆದರೂ ಕುಡಿತೇನೆ ನಾನು, ಹೇಗಾದರೂ ಕಹಿ ಆದರೂ ಪರವಾಗಿಲ್ಲ ಅಂತೇಳಿ ಅರ್ಧ ಅರ್ಧ ಗ್ಲಾಸ್ ಕುಡಿತೇನೆ. ಸೊ ಅದೊಂದು ಕುಡಿಲಿಕ್ಕಾಗಲ್ಲ, ದಾನ ಬಿಡಲಿಕ್ಕಾಗಲ್ಲ, ಆ್ಯಂಡ್ ಟೆಂಪಲ್ಗೆ ಹೋಗ್ಲಿಕ್ಕಾಗಲ್ಲ. ಸೊ ಯಾ ಫ್ರೆಶ್ ಅಪ್ ಆದೆ ನಾನು. ಫ್ರೆಶ್ ಅಪ್ ಆಗಿ ಇವಾಗ ಸನ್ಸ್ಕ್ರೀನ್ ಎಲ್ಲ ಹಚ್ಕೊಂಡೆ. ಗುಂಡು ಟೆಂಪಲ್ ಹೋಗ್ತಾಳಾ ಇಲ್ವಾ ಗೊತ್ತಿಲ್ಲ ನನಗೆ. ದಾನ ಬಿಡ್ಲಿಕ್ಕೆ ಹೋಗ್ತೇನೆ ಅಂತ ಹೇಳಿದ್ಲು ಅಮ್ಮ, ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು ಅಂತ ನಿನ್ನೆ ಸಂಜೆ ಹೇಳಿದ್ಲು ಅವಳು. ಯಾ ಇಷ್ಟೇ. ಅಮ್ಮ ದೋಸೆ ಮಾಡಿದ್ದಾರೆ, ಎಂತ ಮಾಡಿದ್ದಾರೆ ಗೊತ್ತಿಲ್ಲ, ನೋಡಬೇಕಿನ್ನು ಹೋಗಿ. ಬ್ರೇಕ್ಫಾಸ್ಟ್ ಮಾಡಿ ನಾನು ಆಮೇಲೆ ಸಿಗ್ತೀನಿ ಆಯಿತಾ ಗೈಸ್? Okay bye. And ನನ್ನೆಲ್ಲ ಯಾರೆಲ್ಲ ತುಳು ವ್ಯೂವರ್ಸ್ ಇದ್ದೀರಾ ಅವರಿಗೆಲ್ಲ ಆಟಿ ಅಮಾವಾಸ್ಯೆದು ಎಡ್ಡೆಪ್ಪು. ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೆಂತ, ಎಲ್ಲರೂ ಕಷಾಯ ಕುಡೀರಿ, ದಾನ ಬಿಡ್ಲಿಕ್ಕೆ ಹೋಗಿ ಆ್ಯಂಡ್ ಟೆಂಪಲ್ಗೆ ಹೋಗಿ, ಅಷ್ಟೇ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ. ಕೂದಲು ಒಣಗಲಿ ಅಂತ ಹೇಳಿ ಔಟ್ಸೈಡ್ ಕುತ್ಕೊಂಡಿದ್ದೀನಿ ಗೈಸ್ ನಾನು. ಗುಂಡುನವರು ಟೆಂಪಲ್ಗೆ ಹೋದರು, ಗುಂಡು ಗುಂಡು ಅಪ್ಪ ಅಮ್ಮ ಅನಿಸುತ್ತೆ ಹೋದರು, ಅಜ್ಜಿ ಹೇಳಿದರು ಹೋದರು ಅಂತೇಳಿ. ಸೊ ಸ್ವಲ್ಪ ಒಣಗಿದೆ, ಅದು ಪೂರ್ತಿಯಾಗಿ ಒಣಗದಿದ್ದರೆ ನನಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ ಗೈಸ್, ಒದ್ದೆ ಒದ್ದೆ ಇದ್ದರೆ. ನೋಡಿ ಇಲ್ಲೆಲ್ಲ ಬೆಟ್ಟಿದೆ, ಒಣಗಲಿ ಅಂತೇಳಿ ಯೂಟ್ಯೂಬ್ ವಿಡಿಯೋಸ್ ನೋಡ್ತಾ ಕೂತ್ಕೊಂಡೆ. ಸ್ವಲ್ಪ ಮಳೆ ಕಮ್ಮಿ ಗೈಸ್, ನಿಂತಿದೆ. ಟೆಂಪಲ್ಗೆ ಹೋದವ್ರದ್ದು ಚಾನ್ಸ್ ಅಮ್ಮ ಗುಡಿಸ್ತಾ ಇದ್ದಾರೆ ನೋಡಿ. ಎಲ್ಲರೂ ಟೆಂಪಲ್ಗೆ ಹೋಗ್ಬೇಕಾದ್ರೆ ಆಸೆ ಆಗ್ತದೆ. ಟೈಮ್ ಒಂದೂವರೆ ಆಯಿತು ಗೈಸ್, ಊಟ ಮಾಡಬೇಕು. ಗುಂಡಮ್ಮನವರು ಟೆಂಪಲ್ಗೆ ಹೋಗಿದ್ರಲ್ಲ, ಅವ್ರ ಜೊತೆ ನಾನು ಚಿಕನ್ ತರಲಿಕ್ಕೆ ಹೇಳಿದ್ದೆ, ಬರಬೇಕಾದ್ರೆ ತಂದಿದ್ಲು. ಸೊ ಇವಾಗ ಪದಾರ್ಥ ಆಗಿದೆ. ಅದಕ್ಕೆ ಏನಾದರೂ ತಿಂಡಿ ಲೈಕ್ ಇಡ್ಲಿ ಅವರು ರೊಟ್ಟಿ ಸಂಜೆ ಮಾಡ್ತೇನೆ ಅಂತ ಹೇಳಿದ್ರು ಅಮ್ಮ, ಅಕ್ಕಿ ಹಾಕಿದ್ದಾರೆ. ಬಟ್ ನನಗೆ ಇವಾಗ ಮಧ್ಯಾಹ್ನ ತಿನ್ನಲಿಕ್ಕೆ ಏನಾದರೂ ಬೇಕಿತ್ತು ಚಿಕನ್ ಜೊತೆಗೆ. ಸೊ ಹಾಗಾಗಿ ಪೇಪರ್ ರೊಟ್ಟಿ ತರಲಿಕ್ಕೆ ಹೇಳಿದೆ ಆ್ಯಂಡ್ ಹಾಕ್ಕೊಂಡು ಬಂದಿದ್ದೇನೆ. ಸೊ ಇನ್ನು ಊಟ ಮಾಡೋದು ಗೈಸ್, ಊಟ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ ಸಿ, ತುಂಬ ಹಾಕ್ಕೊಂಡಿದ್ದೇನೆ ಪೇಪರ್ ರೊಟ್ಟಿ, ಬಿಸಿ ಬಿಸಿ ಇದೆ ನೋಡಿ, ಹೊಗೆ ಬರ್ತಾ ಇದೆ. ಆ್ಯಂಡ್ ಒಂದು ಗ್ಲಾಸ್ ಸ್ಪ್ರೈಟ್ ಗೈಸ್, ಇದೇ ನಮ್ಮದು ಸ್ಪೆಷಲ್ ಇವತ್ತು ಆಟಿ ಅಮಾವಾಸ್ಯೆಗೆ. ಸೊ ನಾನು ಫೈವ್ ಮಿನಿಟ್ಸ್ ಮುಂಚೆನೇ ಈ ಥರ ರೊಟ್ಟಿಗೆ ಸಾಂಬಾರು ಹಾಕಿರ್ತೇನೆ, because ಅದು ಒಳ್ಳೆ ರೀತಿ ಮೆಲ್ಟ್ ಆಗುತ್ತೆ ಅಲ್ಲ, ಚೆಂದ ಆಗ್ತದೆ ಅವಾಗ ತಿನ್ನಲಿಕ್ಕೆ. ಆ್ಯಂಡ್ ಇದನ್ನ ತಿಂದು ಆಮೇಲೆ ಸಿಗ್ತೇನೆ. Okay guys, bye. Guys ಊಟ ಎಲ್ಲ ಆಯಿತು. ಆ್ಯಂಡ್ ಕೂದಲು ಕೂಡ ಇವಾಗ ಪೂರ್ತಿಯಾಗಿ ಒಣಗಿತ್ತು, ಕರೆಕ್ಟಾಗಿ ಎರಡು ಗಂಟೆ ಆಯಿತು. ಸೊ ಇವಾಗ ಫುಲ್ಲು ಡ್ರೈ ಆಯಿತು ಗೈಸ್. ನಾನು ಕಮ್ಮಿ ಆ ಡ್ರೈಯರಲ್ಲೆಲ್ಲ ಫುಲ್ಲು ಎಂತ ಡ್ರೈ ಮಾಡೋದು, ಆ ಥರ ಎಮರ್ಜೆನ್ಸಿ ಏನಾದರೂ ಇರುತ್ತಲ್ಲ, ಅರ್ಜೆಂಟ್ ಅರ್ಜೆಂಟಾಗಿ ಹೊರಡಬೇಕು, ಕೂದಲು ವೆಟ್ಟಿರುತ್ತಲ್ಲ, ಆವಾಗ ಮಾತ್ರ ಡ್ರೈಯರ್ ಯೂಸ್ ಮಾಡ್ತೇನೆ. ಅದು ಕಲ್ಲಡ್ಕದಲ್ಲಿದೆ ಡ್ರೈಯರ್. ಸೊ ಹಾಗಾಗಿ ಇಷ್ಟೊತ್ತಾಯಿತು ಕೂದಲು ಒಣಗಲಿಕ್ಕೆ ನನಗೆ. ಊಟ ಆಯಿತು, ಆಸೆ ಆಯಿತು ಅಂತೇಳಿ ಪೇಪರ್ ರೊಟ್ಟಿ ತರಿಸಿದ್ದೆ. ಅಮ್ಮ ಸಂಜೆ ರೊಟ್ಟಿ ಮಾಡ್ತಾರಂತೆ.
ಸೊ ಇವತ್ತು ತುಂಬ ಬಿಸಿಲಿದೆ ಗೈಸ್. ತುಂಬ ಅಂದರೆ ಲೈಕ್ ಮಳೆ ಬರ್ತಿಲ್ಲ, ಬಿಸಿಲಿದೆ. ಎಲ್ಲ ಟೆಂಪಲ್ಗೆ ಹೋಗಿ ಬರುವವರಿಗೆ ಒಂದು ಒಳ್ಳೆ ಖುಷಿಯಾಗಿ ಹೋಗಿ ಖುಷಿಯಾಗಿ ಬರ್ಬೋದು. ಒಂಥರ ಮಳೆ ಬರ್ತದೆ, ಇಕ್ಕಟ್ಟಿಕ್ಕಟ್ಟು ಆ ಥರ ಏನೋ ಫೀಲ್ ಇರಲ್ಲ. ಸೊ ಇವತ್ತು ಟೆಂಪಲ್ಗೆ ಹೋದವ್ರದ್ದು ಚಾನ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಈ ವ್ಲಾಗ್ನ ನಿನ್ನೆ ಮತ್ತು ಇವತ್ತು ವ್ಲಾಗ್ನ ಎಡಿಟ್ ಮಾಡಿ ಸಂಜೆ ಆರು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ಗೈಸ್. ಇವಾಗ ಎಡಿಟ್ ಮಾಡಿ ಕನ್ವರ್ಟಿಗೆ ಹಾಕಿ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಆ್ಯಂಡ್ ಸಂಜೆ ಮತ್ತೆ Zumba ಪ್ರಾಕ್ಟೀಸ್ ಮಾಡಬೇಕು ಗೈಸ್. ನಿನ್ನೆಯಿಂದ ಕಂಟ್ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ಯಾ ನಿನ್ನೆ ಮೂರು, ಇವತ್ತು ನಾಲ್ಕು. ಸೊ ನೋಡುವ ಕಂಟಿನ್ಯೂ ಆಗಿ. ಮತ್ತು ಐದನೇ ತಾರೀಕಿಂದ ಯೋಗ ಕೂಡ ಕ್ಲಾಸ್ ಸ್ಟಾರ್ಟ್ ಆಗಿದೆ ನಂದು ನಾಳೆಯಿಂದ. ಓಹ್, ಎಲ್ಲ ಒಳ್ಳೇದಾಗ್ತಿದೆ ಅಂತ ಅಂದ್ಕೊಳ್ತಿದ್ದೇನೆ. ನೋಡುವ ಸ್ವಲ್ಪ ಏನೆಲ್ಲ ಆಗುತ್ತೆ ಅಂತೇಳಿ. ಏನು ಅಂದರೆ ಇನ್ನೇನು ಹೇಳಬೇಕು ಅಂದ್ಕೊಂಡೆ, ಬಟ್ ಇವಾಗ ಹೇಳಲ್ಲ. ಅದೇ ನಿನ್ನೆ ವ್ಲಾಗಲ್ಲಿ ಹೇಳಿದಲ್ಲ, ಒಂದು ಟೆನ್ ಆರ್ ಟ್ವೆಂಟಿ ಡೇಸ್ ಬಿಟ್ಟು ಹೇಳ್ತೀನಿ ಏನು ಅಂತ ಹೇಳಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Love you, bye. Next ವ್ಲಾಗಲ್ಲಿ ಸಿಗ್ತೀನಿ. Okay, bye.